ಎಲ್ರಿಗೂ ನಮಸ್ಕಾರ. ಇದೊಂದು ಹಾಗಲಕಾಯಿ chips ಆಗಿರುತ್ತೆ. ಇದನ್ನು ಈಸಿಯಾಗಿ ಮಾಡಿ ತೋರಿಸ್ತೀನಿ. ಮೊದಲಿಗೆ ಹಾಗಲಕಾಯಿನ ತೊಗೊಂಡು ಅದನ್ನು ವಾಶ್ ಮಾಡಿ ಎಲ್ಲ ಹೆರೆದು ಅದನ್ನು ಕ್ಲೀನಾಗಿ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಬೇಕು ಹಾಗಲಕಾಯಿ ಫಸ್ಟು. ಬೀಜನ ತೆಗಿಬಾರ್ದು ಅದರಲ್ಲಿ, ಏಕೆಂದರೆ ತೆಗೆದ್ರೆ ಟೇಸ್ಟ್ ಹೋಗುತ್ತೆ ಮತ್ತು ಅದರಲ್ಲಿರೋ ವಿಟಮಿನ್ಸ್ ಹೋಗುತ್ತೆ. ಮೊದಲಿಗೆ ನಾವು ಕಡಲೆ ಬೀಜನ ಹುರ್ಕೊಂಡು ಮತ್ತು ಕೊಬ್ಬ ಕೊಬ್ಬರಿ ಮತ್ತು ಟೇಸ್ಟಿಗೆ ತಕ್ಕಷ್ಟು ಖಾರದ ಪುಡಿ ಮತ್ತು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ತೊಗೊಂಡು ಮತ್ತು ಬೆಳ್ಳುಳ್ಳಿನ ತೊಗೊಂಡು ಫಸ್ಟು ಕಡಲೆ ಬೀಜನೂ ಮತ್ತು ಖಾರದ ಪುಡಿ ಉಪ್ಪನ್ನ ಫಸ್ಟ್ ಹಾಕಿ ಮಿಕ್ಸಿಗೆ ಹಾಕ್ಕೊಬೇಕು. ಆಮೇಲಿಂದ ಕೊಬ್ಬರಿನೂ ಬೆಳ್ಳುಳ್ಳಿನ ಹಾಕ್ಕೊಬೇಕು. ಏಕೆಂದರೆ ಮೊದಲೇ ಬೆಳ್ಳುಳ್ಳಿ ಕೊಬ್ಬರಿ ಹಾಕ್ಕೊಳ್ಳೋದ್ರಿಂದ ಕ್ಲೀನಾಗಿ ನುಣ್ಣಗಾಗಲ್ಲ. ಹಾಗಾಗಿ ಫಸ್ಟು ಕಡಲೆ ಬೀಜ, ಖಾರದ ಪುಡಿ, ಉಪ್ಪು ಹಾಕ್ಕೊಂಡ್ಮೇಲೆ ಕೊಬ್ಬರಿನ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಬೇಕು ಫಸ್ಟು. ಈ ಥರ ತರ್ತರಿಯಾಗಿ ನಾವು ಅದನ್ನು ಪೌಡ್ರು ಮಾಡ್ಕೊಳ್ಬೇಕು. ಎಲ್ಲನೂ ಹಾಕಿ ಪೌಡ್ರು ಮಾಡ್ಕೊಂಡ್ಮೇಲೆ ಇವಾಗ ಎಣ್ಣೆ ಕಾಯೋದಕ್ಕೆ ಇಡಬೇಕು. ಸ್ಟವ್ ಹಚ್ಚಿ ಎಣ್ಣೆ ಕಾಯೋಕ್ಕಿಟ್ಟು ಎಣ್ಣೆ ಕಾದ ನಂತರ ಎಣ್ಣೆ ಕಾಯಕ್ಕೆ ಬಿಡಬೇಕು. ಎಣ್ಣೆ ಕಾದ ನಂತರ ಹಾಗಲಕಾಯಿ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಬಿ ಹಾಕಬೇಕು. ಎಣ್ಣೆ ಒಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು ಅಂದರೆ ಅದು ಗೋಲ್ಡನ್ ಕಲರ್ ಟರ್ನ್ ಆಗೋವರೆಗೂ ನೀವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆವಾಗಲೇ ಅದು ಟೇಸ್ಟ್ ಸಿಗೋದು. ಈಗ ಸ್ವಲ್ಪ ಸ್ವಲ್ಪ ಬೆಂದಿದೆ, ಇನ್ನೂ ಬೇಯಬೇಕು. ಅದರಿಂದ ಮತ್ತೆ ಹಾಗೆ ಇಡ್ತಿದ್ದೀನಿ. ಅದು ಗೋಲ್ಡನ್ ಕಲರ್ ಟರ್ನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಬಿಡಬೇಕು. ಆ ಫ್ರೈ ಆಗಿದ ನಂತರ ಅದನ್ನು ಎತ್ಕೊಂಡು ಸೋಸ್ಕೊಳ್ಬೇಕು. ಈಗ ನೋಡಿ, ಗೋಲ್ಡನ್ ಕಲರ್ ಟರ್ನ್ ಆಗಿದೆ. ಸೊ ಅದನ್ನು ನಾನು ಎತ್ಕೊತೀನಿ.
ಅದನ್ನು ಒಂದು ಪಾತ್ರೆ ಒಳಗೆ ಹಾಕ್ಬಿಟ್ಟು ನಾವೇನು ರುಬ್ಕೊಂಡಿರ್ತೀವಲ್ಲ ಅದನ್ನು ಅದರೊಳಗೆ ಮಿಕ್ಸ್ ಮಾಡಬೇಕು. ನೀರು ಹಾಕಿ ರುಬ್ಬಾರ್ದು, ಅದೇ ಬರೀ ಒಣ ಪುಡಿ ಥರ ಮಾಡ್ಕೊಬೇಕು. ಒಣ ಪುಡಿ ಥರ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದೆರಡು ಉಪ್ಪು ಖಾರ ಹಾಗಲಕಾಯಿ ಹೀಳ್ಕೊಳ್ಳೋ ಥರ ಬಿಡಬೇಕು. ಬಿಟ್ಟು ಆದಮೇಲೆ ಅದನ್ನು ಅನ್ನಕ್ಕೆ ಅಥವಾ ಬಿಸಿ ಚಪಾತಿಗೆ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಹಾಗೆ ಸಹ ತಿನ್ಬೋದು. ಮಕ್ಕಳು ಹಾಗಲಕಾಯಿ ತಿನ್ನಲ್ಲ ಅಂತೀರಲ್ವ, ಸೊ ಈ ಥರ ಮಾಡಿಕೊಟ್ರೆ ಹಾಗಲಕಾಯಿನ ಮಕ್ಕಳು ಚೆನ್ನಾಗಿ ತಿಂತವೆ, ಅವ್ರಿಗೆ ಗೊತ್ತಾಗಲ್ಲ ಇದು ಟೇಸ್ಟ್, ಹಾಗಲಕಾಯಿ ಟೇಸ್ಟ್ ಅಂತ. ಸೊ ಕಹಿನೂ ಸಹ ಬರೋದಿಲ್ಲ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. Thank you. ನಿಮ್ಗೆ ಈ ರೆಸಿಪಿ ಟ್ರೈ ಮಾಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.